ಹರಳಯ್ಯನವರ ಬಗ್ಗೆ ಮಂಚಣ್ಣ ನಾರಾಯಣ ಭಟ್ಟರು ಒಂದು ಗಂಭೀರವಾದ ಆರೋಪ ಪಟ್ಟಿಯನ್ನೇ ಸಲ್ಲಿಸಿದ್ದಾರೆ. ವರ್ಣಾಶ್ರಮ ಧರ್ಮ ವಿರೋಧಿಸಿ ಲಾವಣ್ಯವತಿ ಶೀಲವಂತ ಲಾವಣ್ಯವತಿಯ ಲಾವಣ್ಯವತಿಯ ವಿವಾಹ ಮಾಡಿದರೆಂದು. ಇದಕ್ಕೆ ನಿಮ್ಮ ಅಭಿಪ್ರಾಯವೇನು ಬಸವಣ್ಣನವರೇ?
ಮಹಾಪ್ರಭು, ಮಂಚಣ್ಣ ನಾರಾಯಣ ಭಟ್ಟರ ವಾದ ಹುರುಳಿಲ್ಲದ್ದು. ಹರಳಯ್ಯ ಮಧುವಯ್ಯಗಳು ಇಬ್ಬರೂ ತಮ್ಮ ಪೂರ್ವಾಶ್ರಮದ ಜಾತಿಭೇದವನ್ನು ಬಿಟ್ಟು ಸಮಾನತೆಯಿಂದ ಕೂಡಿದ ಲಿಂಗವಂತ ಧರ್ಮ ಸ್ವೀಕರಿಸಿ ಲಿಂಗ ದೀಕ್ಷೆಯನ್ನು ಪಡೆದು ಪರಿಶುದ್ಧರಾಗಿದ್ದಾರೆ. ಅಂದ ಮೇಲೆ ಧರ್ಮ ವಿರೋಧ ಹೇಗಾಗುತ್ತದೆ ಪ್ರಭು?
ಆಹಾಹಾಹಾಹಾ. ಆ ಕೇಳುಕುಲದ ಮದವ ಆ ಕೀಳುಕುಲ ಹರಳನ ಜೊತೆ ನಮ್ಮ ಬ್ರಾಹ್ಮಣರ ಕುಲದ ಮಧುವರಸ ಮಗಳನ್ನು ಮದುವೆ ಮಾಡಿದ್ದು ಇದು ಧರ್ಮ ವಿರೋಧ ಅಲ್ವೇ ನಾರಾಯಣ ಭಟ್ರೇ?
ಮಹಾವಿರೋಧ ಪ್ರಭು, ಮಹಾವಿರೋಧ ಪ್ರಭು. ಬ್ರಾಹ್ಮಣ, ವೈಶ್ಯ, ಕ್ಷತ್ರಿಯ, ಶೂದ್ರ ಇವು ನಾಲ್ಕು ವರ್ಣಗಳಲ್ಲಿ ಬ್ರಾಹ್ಮಣ ಮಹಾಶ್ರೇಷ್ಠವಾದ ಕುಲದವರು, ಶೂದ್ರ ಅತಿ ಕೀಳು ಕುಲದವರು. ಇಂಥವರ ಮುಖವನ್ನು ಸಹ ನೋಡಬಾರದು. ಇಂಥವರ ಜೊತೆಗೆ ಮಾತನಾಡುವುದು, ಇಂಥವರ ಜೊತೆಗೆ ನಡೆದಾಡುವುದು ಮಹಾಪಾಪ. ಇಂಥವರ ಜೊತೆಗೆ ಸಂಬಂಧ ಬೆಳೆಸಿದ್ದು ಘೋರ ಅಪರಾಧ. ಇಂಥವರಿಗೆ ಯಾವ ಶಿಕ್ಷೆ ನೀಡಿದರೂ ಕಡಿಮೆಯೇ.
ಹೌದು ಪ್ರಭುಗಳೇ, ಈ ಪ್ರಕರಣದ ವಿರುದ್ಧ ಜನ ಬೆಂದಿದ್ದಾರೆ. ಇವರಿಗೆ ಕಠಿಣ ಶಿಕ್ಷೆ ವಿಧಿಸುವಂತೆ ಆಗ್ರಹಿಸುತ್ತಿದ್ದಾರೆ.
ಬಸವಣ್ಣನವರೇ, ನೀವು ರಾಜ್ಯದ ಮಹಾಮಂತ್ರಿಗಳು. ನಿಮ್ಮನ್ನು ಸಜ್ಜನರೆಂದು ನಂಬಿ ನಿಮ್ಮ ಕೈಯಲ್ಲಿ ರಾಜ್ಯಾಧಿಕಾರವನ್ನು ಕೊಟ್ಟು ಪ್ರಧಾನಮಂತ್ರಿ ಸ್ಥಾನವನ್ನು ನೀಡಿದ್ದೇವೆ. ರಾಜ್ಯದಲ್ಲಿ ಜನರಲ್ಲಿ ಜನರಲ್ಲಿ ಶೋಭೆ ಉಂಟಾಗದಂತೆ ನೋಡಿಕೊಳ್ಳುವ ಭಾರ ನಿಮ್ಮದಾಗಿದೆ. ಈಗ ಹೀಗಿರುವಾಗ ಜ ನೀವು ಭಕ್ತಿಯ ಉನ್ಮಾದವನ್ನು ತಲೆಗೆ ಹಚ್ಚಿಕೊಂಡು ಜನ್ಮತ ಕೀ- ಕೀಳು ಕುಲದವನಾದ ಹರಳಯ್ಯನ ಮಗನಿಗೆ ಜನ್ಮತ ಬ್ರಾಹ್ಮಣನಾದ ಮಧುವರಸರ ಮಗಳನ್ನು ಕೊಟ್ಟು ಮದುವೆ ಮಾಡಿಸಿದ್ದು ಉಚಿತವಾದ ಕಾರ್ಯವೇ? ಇದು ವರ್ಣಸಂಕರವಲ್ಲವೇ? ಈ ಕಾರ್ಯವನ್ನು ನಿರ್ವಹಿಸುವುದರಲ್ಲಿ ನಿಮ್ಮ ಉದ್ದೇಶವೇನು ಬಸವಣ್ಣನವರೇ? ನಿಮ್ಮ ಉದ್ದೇಶವೇನು?
ಪ್ರಭುಗಳೇ, ಇದರಲ್ಲಿ ನನ್ನ ಯಾವ ಉದ್ದೇಶವೂ ಇಲ್ಲ.
ಎಲ್ಲ ಶಿವಶರಣರು ಧರ್ಮ ಸಮ್ಮತವಾದ ಕಾರ್ಯ ಮಾಡುವವರೇ ಹೊರತು ಅಸಮ್ಮತ ಅಧರ್ಮದ ಕಾರ್ಯವನ್ನು ಮಾಡುವವರಲ್ಲ. ಪ್ರಭು, ಒಲೆಗಂಡಲ್ಲದೆ ಪಿಂಡದ ನೆಲೆಗೆ ಆಶ್ರಯವಿಲ್ಲ. ಸಪ್ತಧಾತು ಸಮಪಿಂಡಂ ಸಮಯೋನಿ ಸಮುದ್ಧೋ ಆತ್ಮಜೀವ ಸಮಯುಕ್ತಂ ವರ್ಣನಾಮಾಂಕಿಂ ಪ್ರಯೋಜನಂ ಎಂದಿವೆ ಶಿವಾಗಮಗಳು. ವೈದಿಕರು ವರ್ಣಾಶ್ರಮವಾದಿಗಳು, ಶಿವಶರಣರು ಸಮತಾವಾದಿಗಳು. ಯಾವ ಜಾತಿಯವರೇ ಇರಲಿ, ಲಿಂಗ ದೀಕ್ಷೆಯಾದ ಬಳಿಕ ಪವಿತ್ರರಾಗುವರು. ಪರುಷ ಮುಟ್ಟಿದ ಕಬ್ಬಿಣ ಒನ್ನಾಗುವಂತೆ, ಮೇರುಗಿರಿಯನ್ನು ಒಕ್ಕ ಕಾಗೆಯು ಚಿನ್ನದ ಪಕ್ಷಿಯಾಗುವಂತೆ ಕೀಳುಕುಲದ ಸ್ತ್ರೀ ಪುರುಷರು ಲಿಂಗ ದೀಕ್ಷೆಯಿಂದ ಪರಿಶುದ್ಧರಾಗುವರು. ಶೆಟ್ಟಿ ಎಂಬನೆ ಸಿರಿಯಾಳನ, ಮಡಿವಾಳನೆಂಬನೆ ಮಾಚಯ್ಯನ, ಮಾದಾರನೆಂಬನೆ ಚೆನ್ನಯ್ಯನ, ಆನು ಆರುವನೆಂದರೆ ಕೂಡಲ ಸಂಗಯ್ಯ ನಗುವನಯ್ಯ. ಆದ ಕಾರಣ ದೇವನೊಲಿದಾತನೇ ಜಾತನು. ಆದ್ದರಿಂದ ಇಲ್ಲಿ ವರ್ಣ ಸಂಕರದ ಪ್ರಶ್ನೆಯೇ ಇಲ್ಲ ಪ್ರಭು.
ಬಸವಣ್ಣನವರೇ, ಲಿಂಗ ದೀಕ್ಷೆಯನ್ನು ಪಡೆದ ಮಾತ್ರಕ್ಕೆ ವಂಶ ಪಾರಂಪರ್ಯವಾಗಿ ಯುಗ ಯುಗಗಳಿಂದ ನಡೆದು ಬಂದ ವರ್ಣಾಶ್ರಮವು ಹೋಗಿಬಿಡುತ್ತದೆ. ಇದು ನಿಜಕ್ಕೂ ಆಶ್ಚರ್ಯಕರ. ಇದನ್ನು ನಾನು ನಂಬುವುದಿಲ್ಲ. ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿ ಬೆಳೆದ ನೀವು ಕುಲಗೆಟ್ಟು ಇತರರನ್ನು ಮತ್ತೊಬ್ಬರನ್ನು ಕುಲಗೆಡಿಸುತ್ತಿದ್ದೀರಿ. ಹಾಗೂ ಜಂಗಮ ಜಂಗಮನೆಂದು ಜಂಗಮರ ಮಾತಿನಿಂದ ಭ್ರಾಂತರಾಗಿದ್ದೀರಿ ಬಸವಣ್ಣನವರೇ, ಭ್ರಾಂತರಾಗಿದ್ದೀರಿ.
ಪ್ರಭು, ಗುರುವಿನ ಗುರು ಜಂಗಮನೆಂದು ನಂಬಿದವನೂ ನಾನು. ಹರಳಯ್ಯ ಮಧುವಯ್ಯ ಮಹಾ ಜಂಗಮರು ನನ್ನ ಪ್ರಾಣ ಸಮಾನರು. ಇಂಥ ಜಂಗಮರ ನಿಂದನೆ ತಮ್ಮ ಬಾಯಿಂದ ಬರಬಾರದು, ಅದನ್ನು ನಾನು ಕೇಳಲಾರೆ. ಇದು ಶರಣರ ಗಣಾಚಾರಕ್ಕೆ ಸಲ್ಲದು. ಶಿವಶರಣರು ತಮ್ಮ ಮೆಚ್ಚಿನ ಪ್ರಜೆಗಳೆಂಬುದನ್ನು ತಾವು ಮರೆಯಬಾರದು.
ಪಿತ್ತ ನೆತ್ತಿಗೇರಿದವರಿಗೆ ಜಗತ್ತೆಲ್ಲ ಹಳದಿ ಬಣ್ಣವಾಗಿ ಕಾಣುವಂತೆ ಶಿವಭಕ್ತಿ ನೆತ್ತಿಗೇರಿದ ನಿಮಗೆ ಜಗತ್ತಿನ ಎಲ್ಲಾ ಪದಾರ್ಥಗಳು ಜಂಗಮವಾಗಿ ಕಾಣುತ್ತಿವೆ ಅಲ್ಲವೇ ಬಸವಣ್ಣನವರೇ?
ಪ್ರಭುಗಳೇ, ಕೇಳಿ, ನೀವು ನಂಬಿದ ಶಾಸ್ತ್ರಾಧಾರದಿಂದಲೇ ವಿವರಿಸುತ್ತೇನೆ, ಶಾಂತರಾಗಿ. ಜನ್ಮತಃ ಕ್ಷತ್ರಿಯನಾದ ವಿಶ್ವಾಮಿತ್ರನು ತನ್ನ ತಪಸ್ಸಿನ ಫಲದಿಂದ ಮಹರ್ಷಿಯಾಗಲಿಲ್ಲವೇ? ಸಂಸ್ಕಾರದ ಬಲದಿಂದ ಮನುಷ್ಯನು ತನ್ನ ಹುಟ್ಟಿನ ಈ ಗುಣಗಳನ್ನು ಈ ಜನ್ಮದಲ್ಲಿಯೇ ಬದಲಾಯಿಸಬಹುದೆಂಬುದು ಸಿದ್ಧಿವಾಗುವುದಿಲ್ಲವೇ? ವ್ಯಾಸ ಭೋಯಿತಿಯ ಮಗ, ಮಾರ್ಕಂಡೇಯ ಮಾತಂಗಿಯ ಮಗ, ಮಂಡೋದರಿ ಕಪ್ಪೆಯ ಮಗಳು, ಕುಲವ ನರಸದಿರಿಬೋ ಸಾಕ್ಷಾತ್ ಅಗಸ್ತ್ಯ ಕಪಿಲ ದುರ್ವಾಸ ಮುಚ್ಚಿಗೆ, ಕಶ್ಯಪ ಕಮ್ಮಾರ, ಶಪಚೋಪಿಯಾದರೇನು ಶಿವಭಕ್ತನೇ ಕುಲಜ.
ವೈದಿಕರ ಗೋತ್ರ ಪುರುಷರಾದ ಋಷಿಗಳ ಮೂಲವನ್ನು ತಾವು ಪರಿಶೀಲಿಸಿ ನೋಡಿರಿ. ಆದ್ದರಿಂದಲೇ ವೈದಿಕರ ಗ್ರಂಥಾಧಾರಗಳಿಂದಲೇ ವರ್ಣಾಶ್ರಮ ಧರ್ಮಗಳು ಬದಲಾಗುತ್ತಾ ಎಂಬುದನ್ನು ಪ್ರಭುಗಳಿಗೆ ಮನವರಿಕೆ ಮಾಡಿಕೊಟ್ಟಿದ್ದೇನೆ. ತಾವು ಅರ್ಥ ಮಾಡಿಕೊಳ್ಳಬೇಕು ಪ್ರಭು.
ಬಸವಣ್ಣನವರೇ, ಸಾಕು, ನಿಲ್ಲಿಸಿ ನಿಮ್ಮ ಆಧ್ಯಾತ್ಮದ ಉಪದೇಶವನ್ನು, ನಿಮ್ಮ ಒಣ ಪಾಂಡಿತ್ಯವನ್ನು. ನಿಮ್ಮಿಂದ ಋಷಿಮುನಿಗಳ ನಿಂದನೆಯನ್ನು ಕೇಳಲಾರೆನು. ನೀವು ಮಾಡಿರುವುದು ವರ್ಣಸಂಕರ. ಮಧುವರಸರೇ, ವರ್ಣಾಶ್ರಮ ಧರ್ಮವನ್ನು ಮೀರಿ ನಡೆದು ನೀವು ಅಪರಾಧ ಮಾಡಿದ್ದೀರಿ. ಇದಕ್ಕೆ ನೀವೇನು ಹೇಳುವಿರಿ?
ಮಹಾಪ್ರಭು, ಇದು ವರ್ಣಸಂಕರವಲ್ಲ. ನಾನು ಬ್ರಾಹ್ಮಣ ಕುಲದಲ್ಲಿದ್ದು ಹರಳಯ್ಯ ಶರಣರು ಸಮಗಾರನಾಗಿದ್ದುಕೊಂಡು ಈ ಮದುವೆಯನ್ನು ನಡೆಸಿದ್ದರೆ ಅದು ವರ್ಣಸಂಕರವಾಗುತ್ತಿತ್ತೇನು? ಆದರೆ ನಾವಿಬ್ಬರೂ ಲಿಂಗವಂತ ಧರ್ಮವನ್ನು ಸ್ವೀಕರಿಸಿ ಒಂದ ಒಂದೇ ಧರ್ಮದವರಾಗಿದ್ದೇವೆ, ಸಂಬಂಧವನ್ನು ಬೆಳೆಸಿದ್ದೇವೆ. ಹಾಗಿದ್ದ ಮೇಲೆ ಇದು ವರ್ಣಸಂಕರ ಹೇಗಾಗುತ್ತದೆ ಪ್ರಭು?
ಹಾಗಾದರೆ ನೀವು ತಪ್ಪನ್ನು ಒಪ್ಪಿಕೊಳ್ಳುವುದಿಲ್ಲವೇ?
ತಪ್ಪೇ ಇಲ್ಲವೆಂದ ಮೇಲೆ ಒಪ್ಪಿಕೊಳ್ಳುವುದಾದರೂ ಹೇಗೆ ಮಹಾಪ್ರಭು?
ಹರಳಯ್ಯನವರೇ, ಹರಳಯ್ಯನವರೇ, ನೀವು ಜನ್ಮತಃ ಪಾಪ ಯೋನಿಜರು, ಕೀಳು ಕುಲದವರು. ನಿಮ್ಮ ಪಾಡಿಗೆ ನೀವು ದುಡಿದುಕೊಂಡು ಸುಖವಾಗಿರುವುದನ್ನು ಬಿಟ್ಟವನ್ನು ಏಕೆ ಮಾಡಿದಿರಿ ನೀವು?
ಪ್ರಭು, ಮದುವೆಯ ಶರಣರು ಇದಕ್ಕೆ ಉತ್ತರಿಸುತ್ತಾರೆ ಪ್ರಭು. ನಾಯರ ಸಮೂಹದಿಂದಲೇ ಪುತ್ತ ವರ್ಣ.